ಲಂಕಾದಿಂದ ಬಂದ ರಾವಣ ಸೀತಾನ ಎತ್ತುಕೊಂಡು ಒಯ್ದ.
ಒಯ್ದ ಮುಗಿತಾರ, ಜಟ್ಟ ಕಡಿತಾರೆ, ಇನ್ಯಾರು ಮಾಡುದು?
ಏನ ಬಾಳ ಐತಿ ಮಗನ.
ಐತೇನ್ರಿ? ಹೇಳಿ.
ಸೀತಾ ವಿಚಾರ ಮಾಡಿದಳ.
ಯಾರು? ಸೀತಾ.
ಹಿಂಗೇನ ಹೊಂಟ?
ಹೌದು.
ನನ್ನ ಗಂಡ ಮೈದನ ಹುಡುಕೋತ ಬಂದ್ರಂದ್ರ ಗುರುತು ಹೆಂಗ್ ಸಿಗಬೇಕು, ಇದೇ ಹಾದಿ ಕೂಡ ಹೋಗ್ಯಾರ ಅಂತ ಹೇಳಿ
ಆಧಾರ ಏನು ಇದಕ್ಕ?
ತನ್ನ ತಲೆ ಒಳಗ ಮುಡದಂತ ಹೂವ ಬಿಚ್ಚಿ ಹೋಗದಳ ಸೀತಾ.
ಅಂದ್ರೆ ಹೂವರ ನೋಡಿ ಬರ್ಲಿ.
ಬರ್ಲಿ.
ಏ ಹುಡುಗ್ರ
ಇರ್ಲಿ. ಅದಕ್ಕಿಂತಲೂ ಮುಂದೆ ಹೋದಳು ದೂರ.
ಹಾ ಹಾ
ಅಲ್ಲಿ ಹೋಗಿ ಮತ್ತೆ ವಿಚಾರ ಮಾಡಿದಳು, ತಲೆಯನ್ ಹೂ ಸಿಗಲಿಲ್ಲ ಅಂದ್ರೆ ಹೆಂಗ?
ಆಧಾರ ಏನು ಬರ್ಲಾಕ?
ಐದು ಮುತ್ತಿನ ಮೂಗುತಿ ಬಿಚ್ಚಿ ದಾರಿ ಮೇಲೆ ಹೋಗದಳು ಸೀತಾ.
ಅಂದ್ರೆ ಮೂಗುತ್ತೇನೆ ನೋಡಿ ಬರ್ಲಿ.
ಬರ್ಲಿ.
ಹೌದು.
ಅದಕ್ಕಿಂತ ಮುಂದೆ ಹೋದಳು.
ಹೌದು.
ಇದನ್ನೂ ಸಿಗಲಿಲ್ಲ ಅಂದ್ರೆ ಹೆಂಗ?
ಹಾ ಹಾ
ತನ್ನ ಕೊರಳೊಳಗಿನ ಕಟ್ಟಿದ ತಾಳಿ ಬಿಚ್ಚಿ ಹೋಗದಳು ಸೀತಾದೇವಿ.
ಮಂಗಲ ಸೂತ್ರ.
ಇದನ್ನರೇ ನೋಡಿ
ಬರ್ಲಿ.
ಅದಕ್ಕಿಂತ ಮುಂದೆ ಹೋದಳು ಲಾಸ್ಟಕ್ಕ ಇದನ್ನೂ ಸಿಗಲಿಲ್ಲ ಅಂದ್ರೆ ಹೆಂಗಂತೇಳಿ ಕಾಲ ಬೆರಳಿನ ಕಾಲುಂಗ್ರ ಉಚ್ಚಿ
ಹೋಗ್ಬಿಟ್ಟ ಸೀತಾ.
ದಾರಿ ಮೇಲೆ ಒಗದು ಹೋಗಿಬಿಟ್ಟಳ.
ಹಾ ಹಾ
ಹಿಂದ ರಾಮ ಲಕ್ಷ್ಮಣ ನಳ ನಳ ಜಾಂಬವಂತ ಹನುಮಂತ ಸೀತಾನ ಶೋಧ ಮಾಡ್ಕೋತ ಎಲ್ಲಿ ಬಂದ್ರು?
ಹೌದು. ಎಲ್ಲಿಗಿರಿಪ್ಪ?
ಕಿಷ್ಕಿಂದ ಪರ್ವತದ ದಾಟಿ
ಹೌದು.
ಬಂದ್ರು. ಸೀತಾ ತಲೆ ಒಳಗಿನ ಮುಡದಂತ ಹೂ ಒಗೆದಿದ್ದಳಲ್ಲ, ರಾಮನ ಕೈಯಾಗ ಸಿಕ್ತದೆ.
ದಾರ್ಯಾಗ.
ರಾಮಂದ, ಲಕ್ಷ್ಮಣ, ಈ ಹೂವು ನಿನ್ನ ತೆಗೆದೈತ ನೋಡ ಅಂದ.
ಲಕ್ಷ್ಮಣ, ಹಾ ಹಾ ಹಾ
ಅಣ್ಣ, ನನಗ್ ಗುರ್ತಿಲ್ಲ.
ಹೂವ.
ಮುಂದಕ್ಕೆ ಹೋದ್ರು ಐದು ಮುತ್ತಿನ ಮೂಗುತಿ ಒಗೆದಿದ್ದಳು ಸೀತಾ ಸಿಕ್ತು.
ಹೌದು.
ಲಕ್ಷ್ಮಣ, ಈ ಮೂಗುತಿ ನಿನ್ನ ಅತ್ತಿಗೆದೈತ ನೋಡು.
ನನ್ಗೆ ಗೊತ್ತಿಲ್ಲ ಅಣ್ಣ.
ಅಣ್ಣ, ನನಗ್ ಗುರ್ತಿಲ್ಲ ಅಂದ.
ಹೌದು.
ಅದಕ್ಕಿಂತ ಮುಂದೆ ಹೋದ ಬಳಕ ಮಂಗಲ ಸೂತ್ರ ಸಿಕ್ತು ರಾಮನ ಕೈಯಾಗ.
ಹಾ ಹಾ ಹಾ
ಏ ಲಕ್ಷ್ಮಣ, ಈ ಮಂಗಲ ಸೂತ್ರ ನಿನ್ನ ಅತ್ತಿಗೆದೈತ ನೋಡು.
ನನ್ಗೆ ಗೊತ್ತಿಲ್ಲ ಅಣ್ಣ.
ನನಗ್ ಗುರ್ತಿಲ್ಲ ಅಂದ. ಲಾಸ್ಟಕ್ಕೆ ಮುಂದೆ ಹೋಗೋಣ ಕಾಲುಂಗ್ರ ಸಿಕ್ಕು.
ಹೌದು.
ಏ ಲಕ್ಷ್ಮಣ, ಈ ಕಾಲುಂಗ್ರ ಯಾರು ನಿನ್ನ ಅತ್ತಿಗೆ ಒದವ ನೋಡ ಅಂದ.
ಹಾ ಹಾ ಹಾ
ಅಣ್ಣ, ಇವು ನನ್ನ ಅತ್ತಿಗೆ ಒದವಂದ ಲಕ್ಷ್ಮಣ.
ಕಾಲುಂಗ್ರ.
ಹಿಂಗಾಯ್ತ್ರಿ ಶ್ರೀರಾಮಚಂದ್ರಗ ಬಾಣ ಬಡದಂಗಾಯ್ತು ಬಾಣ.
ಹಾ ಮನಸ್ಸೇ ಮನಸ್ಸೇ ಫರಕ್ ಆಗ್ಬಿಡ್ತು.
ಮನುಷ್ಯ ತಲೆ ಒಳಗೆ ಮುಡಿದಂತ ಹೂ ಕೇಳ್ದ,
ಗೊತ್ತಿಲ್ಲ ಅಂದ.
ಐದು ಮುತ್ತಿನ ಮೂಗುತಿ ಕೇಳ್ದ, ಮಂಗಲ ಸೂತ್ರ ಕೇಳ್ದ,
ಗೊತ್ತಿಲ್ಲ ಅಂದ. ಗೊತ್ತಿಲ್ಲ ಅಂದ.
ಕಾಲುಂಗರ ಅಷ್ಟೇ ಗುರುತದ ಒತ್ತಾನಂದ್ರ ನಮ್ಮ ತಮ್ಮ ನನ್ನ ಹೆಂಡತಿ ಕಾಲ ಯಾಕೆ ನೋಡಿರಬೇಕು ಅಂತೇಳಿ ಸಂಕೋಚ ಆಗಿಬಿಡ್ತು ರಾಮದೇವರಿಗೆ.
ಹಾ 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 ಮನ್ಸ್ ಫರಕ್ ಆಗಿಬಿಡ್ತು ನೋಡ್ರಿ ಇಲ್ಲಿ.
ಗಂಡಿನ ಮನಸ್ಸು ಚಂಚಲ.
ಹೌದು.
ಕೇಳಿಬಿಟ್ಟು ತಮ್ಮಗ ಒಡೆದು ಕೇಳ್ದ, ಅಲ್ಲೋ ಲಕ್ಷ್ಮಣ, ಇಷ್ಟೆಲ್ಲ ಕೇಳ್ದ ಗುರುತಿಲ್ಲಂದಿ, ಕಾಲುಂಗರಷ್ಟೇ ಗುರುತದಾವತ್ತಿ ಅಂದ್ರ ಸೀತಾನ ಕಾಲೇನು ಯಾಕೆ ನೋಡಿ ಯಾ ತಮ್ಮ ಅಂತ ಕೇಳಿಬಿಟ್ರಿ ರಾಮದೇವರ.
ತಾಳಿಲ್ಲ ಅವನಿಗೆ. ಹೌದು. ಹೌದು ಹೌದು. ಹಾ ಹಾ ಕಾಲ ಯಾಕೆ ನೋಡಿರಿ?
ಅವಾಗ ಹೇಳ್ತಾನ ಲಕ್ಷ್ಮಣ,
ಏನ್ ಹೇಳಿರಪ್ಪ ಲಕ್ಷ್ಮಣ?
ಅಣ್ಣ,
ಅಣ್ಣ ಅಣ್ಣ.
ಜನ್ಮ ಕೊಟ್ಟಂತ ತಾಯಿ ಹಿರಿಯ ಅಣ್ಣನ ಹೆಂಡತಿ,
ಹಾ ಹಾ. ಹೌದು, ಹಿರಿಯ ಅಣ್ಣನೇ ಹಾಡ್ತಿ.
ಇಬ್ರು ಸಮಾನರದಾರಪ್ಪ, ಇಬ್ರು ಸಮಾನರದಾರ.
ಹೌದು ಹೌದು ಹೌದು. ಸಮಾನರದಾರ.
ಎಂದು ಸೀತಾದೇವಿ ನಡಿಲಕ್ಕ ಬಂದಾಳ, ಅಯೋಧ್ಯೆ ನಗರ ಬಿಟ್ಟು ಪಂಚವಟಿ ಒಳಗ ವನವಾಸ ಕಳೆದರು.
ಹೌದು.
ನಸಿಕಿನೊಳಗೆದ್ದು ಜಳಕ ಮಾಡಿ ಅಣ್ಣನ ಹೆಂಡತಂದ್ರೆ ನನ್ನ ತಾಯಿ ಅಂತ ಹೇಳಿ ತಿಳ್ಕೊಂಡು ಪ್ರತಿನಿತ್ಯ ನಸುಕಿನಲ್ಲಿ ಎದ್ದು ಅತ್ತಿಗೆ ಕಾಲು ಬಿದ್ದಿನಣ ಕಾಲುಂಗ್ರಷ್ಟೇ ಗುರುತದವ ಅಂತ ಹೇಳ್ತಾನೆ ಲಕ್ಷ್ಮಣ.
ಹೌದು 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 ಹೌದು. ಕಾಲುಂಗ್ರ.
ಏನ ಅತ್ತಿಗೆ ಮುಖ ನಾ ನೋಡಿಲ್ಲ ಅಂತ ಹೇಳ್ತಾನವ.
ಹೌದು ಹೌದು. ಇರ್ಬೇಕು ಎಂತ ಪ್ರೇಮ.
ಹಿಂಗಿರ್ಬೇಕು ಅಣ್ಣ ತಮ್ಮರ ಬಾಂಧವ್ಯ ಪ್ರೇಮ.
ಇದಕ್ಕೇನಂತಾರೆ ಪ್ರೇಮ.
ಪ್ರೇಮ ತರ ಅಂತ ಒಂದು ಪ್ರೇಮ. ನಾವು ಎಷ್ಟು ಸಲನು ನಿಮ್ಮ ಊರಿಗೆ ಬಂದ್ರ ನೀವೇ ಬರ್ಬೇಕ್ರಿ ಗೌಡ್ರ ಅಂತ ಹೇಳಿ ಇಟ್ಟ ಅಪೇಕ್ಷೆ ಇಟ್ಟಿರಿ.
ಹೌದು ಹೌದು.
ಇದೀಗ ತಾನೇ ನಮ್ಮ ರೇವಣ ಸಿದ್ಧ ಮುತ್ಯವರು ಅವರು ಮತ್ತೊಂದು ಹೋದ್ರು ಇಲ್ಲಿ ಗೌಡ್ರು ಹಾಯತಿರುವರೆಗೆ ನಮ್ಮ ಊರಿಗೆ ಬರಬೇಕು.
ಹೇಳಿದ್ರಲ್ರಿಪ್ಪ. ಹೌದು. ಬರೆಯಬೇಕು.
ಎಷ್ಟು ಪ್ರೇಮ ಇಟ್ಟ ನೋಡ್ರಿ. ಇದಕ್ಕಿಂತಲೂ ದೊಡ್ಡದು ಪ್ರೇಮ ಯಾವುದು ಇಲ್ಲ.
ಇಲ್ಲ. ಹೌದು ಹೌದು.
ದೇವರಿಗೆ ರೊಕ್ಕ ದೊಡ್ಡದಲ್ಲ, ರೂಪಾಯಿ ದೊಡ್ಡದಲ್ಲ, ಒಂದೇ ಒಂದು ಪ್ರೇಮ,
ಪ್ರೇಮ ಪ್ರೇಮ ಪ್ರೇಮ
ಅದೇ ದೊಡ್ಡದು ಪ್ರೇಮ. ದೇವರ ಮೇಲಿಟ್ರ ಭಕ್ತಿ,
ಹಾ ಹಾ.
ಮನುಷ್ಯನ ಮೇಲಿಟ್ರ ಪ್ರೇಮ, ಹೆಂಡತಿ ಮೇಲಿಟ್ರು ಅದು ಪ್ರೇಮದ.
ಪ್ರೇಮ. ಹಾ ಹಾ.
ಹೆಂಡತಿ ಮೇಲಿಟ್ರ ಕಾಮದ ಪ್ರೇಮ, ತಾಯಿ ಮೇಲೆ ಅಷ್ಟೇ ಇಟ್ಟಂದ್ರೆ ವಾತ್ಸಲ್ಯ ಪ್ರೇಮ.
ವಾತ್ಸಲ್ಯ ಪ್ರೇಮ. ಹೌದು ಹೌದು.
ಹೆಂಗ ಪ್ರೇಮ ದ್ವಾಡದು.
ಹಾ, ಪ್ರೇಮ ಆಗಬಾರ್ದು.
ನೀವು ಗಳೂರಿಗವರು ನಮ್ಮ ಮೇಲೆ ಇಟ್ಟಿರನ್ನ ನಿಮಗೆ ಹೇಳ್ತೀನಿ ನಾನು.
ಹೌದು ಹೌದು.
ದ್ವಾಪರ ಯುಗದಲ್ಲಿ ಕೃಷ್ಣ ಪರಮಾತ್ಮ ಗೌಳಿಗಿತ್ತಾರ ಮನೆಯೊಳಗೆ ಹಾಲ ಮೊಸರತ್ತಿದ್ದ.
ಹಾ ಹಾ. ಹಾ ಹಾ. ಜನ್ನ
ಒಂದನ ಗೌಳಿಗಿತ್ತು ಕೇಳಿದಳು, ಕೃಷ್ಣ,
ಏನತ್ರಿ? ಅದೇ ಕೃಷ್ಣ,
20 ವರ್ಷ ನಮ್ಮ ಮನ್ಯಾಗ ಹಾಲ ಮೊಸರತ್ತಿತ್ತಿ, ಪ್ರೇಮದಿಂದ ಮಾತಾಡ್ಬೇಕಂದ್ರೆ ಇನ್ನ ಇಷ್ಟೇ ಅದೆಯಲ್ಲ, ಇಷ್ಟೇ ಅಂದ ಆಗತಿ ಅಂತ ಕೇಳಿದಳು.
ಹಾ ಹಾ ಹಾ. ದೊಡ್ಡವರೆಂದಾಗತಿ.
ಗೌಳಿಗೆತ್ತಿ ಒಂದು ಪ್ರೇಮದ ಮಾತನ್ನ ಕೇಳಿ ಕೃಷ್ಣ ಪರಮಾತ್ಮ ಇಷ್ಟೆತ್ತರಾಗಿ ನಿಂತು ಬಿಟ್ಟ.
ದೊಡ್ಡವನಿಗಾದ.
ಅವಾಗ ಗೌಳಿಗಿತ್ತಾಳ, ಇರೋ ಕೃಷ್ಣ
ಕೃಷ್ಣ ಕೃಷ್ಣ
ದೊಡ್ಡವ ಆಗ ನನ್ನ ದೊಡ್ಡವನೇ ಆಗಲು ಇಟ್ಟದಾಗ ನನ್ನ ಗಂಡ ಬರೋ ಟೈಮ್ ಅದ.
ಹೌದು. ಹಾ ಹಾ
ಗಂಡ ಬಂದು ನೋಡಿದಂದ್ರ ಏನ್ರ ಬ್ಯಾರೆ ತಿಳ್ಕೊತಾನ ಮನಸ್ಸಿಗೆ.
ಹಾ ಹಾ
ನಾನು ಒಗತನೇ ಈ ಗಳೂರಿಗ್ಯಾಗ ನಡುದಿಲ್ಲ, ನಾನು ಮುತ್ತೈತನ ನಿನ್ನ ಕಾಲಿಗೆ ಬೀಳ್ತೇನೋ ಸಣ್ಣವಾಗಂದಳಕ್ಕೆ.
ಹಾ ಹಾ ಉಳುದಿಲ್ಲ, ಹಾ ಹಾ ಕೃಷ್ಣ ಏನಂದ್ರಿಪ್ಪ?
ಕೃಷ್ಣನ ನೋಡು ಗೌಳಿಗಿತ್ತಿ, ಏನೊಂದಿಷ್ಟು ಛತ್ತಿ ತಟ್ಟಟ್ಟಿ ಎತ್ತರ ಆಗಂದ್ರ ಆಗ್ತಾನ ಖರೆ, ಬಾಯಲ್ಲಿ ಸಣ್ಣವಾಗ್ಲಕ್ ಬರಂಗಿಲ್ಲ ಅಂದ ಕೃಷ್ಣ.
ಹಾ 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 ಕೃಷ್ಣ
ಏ ಕೃಷ್ಣ, ನಾ ಅಂದದ್ದು ತಪ್ಪಾಗ್ಯದು, ಸಣ್ಣವಾಗು, ನನ್ನ ಒಗತನ ಈ ಊರಾಗ ಉಳುದಿಲ್ಲ.
ಸಣ್ಣವಾಗು ಸಣ್ಣವಾಗು ಬ್ಯಾಯ ಸೊಸೆ ತೋತಾನ.
ಕೃಷ್ಣ ಅಂದ ಛೇ ಛೇ ಅನೂರ್ದಾಗ ಗೌಳಿಗಿತ್ತಿ ಗಂಡ ಬರಬಾರ್ದು ಯಾಕ್ರಿ ಬಂದ್ಬಿಟ್ಟ.
ಹಾ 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 ಹಾ
ಗೌಳಿಗಿತ್ತಿ ಗಾಬರಿ ಆದಳು. ಕೃಷ್ಣನ ಕಾಲು ಹಿಡಿದು ದರ ದರ ಎಳೆದು ಮನ್ಸದ ಮೇಲೆ ಹಾಕಿ ಮ್ಯಾಲೊಂದು ಶಾಲ್ ಹೊಚ್ಚಿ ಮನಸ್ಸಿಗೆ ಗಂಡಗೆ ನೀರು ಕೊಟ್ಟಳು, ಕೈ ಕಾಲು ಮುಖ ತೊಳ್ಕೊರಿ ಊಟಕ್ಕ
ಹಾ ಮನಸ್ಸಿ ಬಿಟ್ಟಳು ಉದ್ದಕ ಬರ್ರಿ.
ಅವಾಗ ಮನ್ಸದ ಮೇಲೆ ಕಾಲು ಕಾಣಿಸುದು ಕೃಷ್ಣನು ಗಂಡಗ.
ಮಳ ಉದ್ದ ಹಾಯ್ದು.
ಅವಾಗ ಕೇಳ್ದ ಹೆಂಡತಿಗೆ, ಮನ್ಸ ಬಿಟ್ಟು ಒಂದು ಮಳ ಹೊರಗಾದವ ಕಾಲ ಇಷ್ಟು ಉದ್ದ ಯಾವ ಮಗ ಮನೆಗಾನ ಬಂದ ನಮ್ಮ ಮನ್ಸದ ಮೇಲೆ ಅಂತ ಕೇಳ್ತಾನ.
ಹಾ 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 ಏನ್ ಹೇಳಿದ್ರಿ ಅವರು?
ಅವಾಗ ಗೌಳಿಗಿತ್ತಂದ್ರು, ನೋಡ್ರಿ
ಹಾ ಹಾ
ಊರಿಂದ ನಮ್ಮ ತಂಗಿ ಬಂದಾಳ,
ಏನು ಊರಿಂದ ನಮ್ಮ ತಂಗಿ ಬಂದಾಳ.
ದಣದ ಮಲ್ಕೊಂಡಾಳ, ಮೊದಲು ಊಟ ಮಾಡ್ರಿ ಹಿಂದೆ ಕಡೆ ಮಾತಾಡ್ಸಕ್ರಿ.
ಹಾ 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 ಇವ್ ಕೃಷ್ಣ ಏನಂದ್ರಿಪ್ಪ?
ಗೌಳಿಗಿತ್ತಿ ಗಂಡ ಏನಂದ, ಏ ಹುಚ್ಚಿ, ಬಂದ್ ಬೀಗರಿಗೆ ಮಾತಾಡ್ಸಲಾರ್ದೆ ಊಟ ಮಾಡಿದ್ರ ಗಳೂರಿಗೆ ಮಂದಿ ನನ್ನ ಮುಖದ ಮೇಲೆ ಉಗಳಾರ ಹುಚ್ಚಿ,
ಹಾ ಒಳ್ಳೆ ಹುಚ್ಚಿ ಹುಚ್ಚಿ.
ಅವ್ರ ಕಡೆ ಮಳೆ ಬೆಳೆ ಹೆಂಗೈತಿ ಕೇಳ್ತೀನಂದ ಗೌಳಿಗಿತ್ತಿ ಗಂಡ.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ತಿಳ್ಕೊಂಡ, ಗೌಳಿಗಿತ್ತಿ ನನ್ನ ಮ್ಯಾಲ ಪ್ರೇಮ ಇಟ್ಟು ಗಂಡನ ಮುಂದೆ ಸುಳ್ಳು ಹೇಳ್ಯಾಳ.
ಪ್ರೇಮ ಇಟ್ಟು ಸುಳ್ಳು ಹೇಳಲ್ಲ.
ನನ್ನ ತಂಗಿ ಬಂದಾಳ, ನನ್ನ ಒಗತನ ಉಳುದಿಲ್ಲ, ನಾ ಮುತ್ತೈದಾಗಿ ಬಾಳುದಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಯಾಳ. ನನ್ನ ಮೇಲೆ ಯಾವಾಗ ಪ್ರೇಮ ಇಟ್ಟು ಸುಳ್ಳು ಹೇಳ್ಯಾಳ ಅಂದ ಬಳಕ ಇವತ್ತ ಗೌಳಿಗಿತ್ತಿ ತಂಗಿನೇ ಆಗಿ ಬಿಡ್ಬೇಕಂತ ಹೇಳಿ ಕೃಷ್ಣ ಪರಮಾತ್ಮ ಸೀರಿ ಉಟ್ಟು ಎದ್ದು ಕೂತ.
ಹೌದು ಹೌದು ಹೌದು. ಮಂಚದ ಮೇಲೆ ಮಾಮ.
ಹೆಂಗೈತೆ ಬಸ್ತಾನ ಅಂತ ಕೇಳಿದ.
ಹೌದು ಹೌದು.
ಅದಕ್ಕೆ ಬಂಧುಗಳೇ, ಪ್ರೇಮ ವಿಶ್ವಾಸ ಬಿಟ್ಟು
ಮತ್ತೊಂದು ಯಾವುದು ದ್ವಾರದಲ್ಲ ದೇವರಿಗೆ,
ಜಗತ್ತಿನಾಗ ಯಾವತ್ತು ದೇವರಿಗೆ ದೊಡ್ಡದಲ್ಲ, ಮನುಷ್ಯರಿಗೇನು ದೊಡ್ಡದಲ್ಲ.
ದ್ವಾರದಲ್ಲ. ಹೌದು ಹೌದು.
ಈ ಪ್ರೇಮ ಅನ್ನೋದೇ ದೊಡ್ಡದ. ಜಗತ್ತದೊಳಗ ದೇವರ ಒಬ್ಬನೇ.